ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಜಯಂತಿ ಮಂಗಲಾ ಕಾಲಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ದಾತ್ರಿ ಸ್ವಾಹಾ ಸ್ವದಾ ನಮೋಸ್ತುತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಭದ್ರಕಾಳಿ ನಮೋಸ್ತುತೆ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ, ಭಕ್ತಾದಿಗಳಿಗೆ ಆ ತಾಯಿ ಭದ್ರಕಾಳಿ ಅನುಕೂಲವನ್ನು ಮಾಡಿಕೊಡ್ಲಿ, ಅನುಗ್ರಹವನ್ನು ಕೊಡಲಿ ಅಂತ ಆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಭದ್ರಕಾಳಿಯ ಆರಾಧನೆ ಅಥವಾ ಭದ್ರಕಾಳಿ ಸಿದ್ಧಿ ಹೇಗೆ ಮಾಡ್ಕೊಳ್ಳೋದು? ನಮಗೆ ತುಂಬ ಭಯ ಆಗತ್ತೆ ಆ ಕಾಳಿಯನ್ನು ನೋಡಿದಾಗ. ಆ ಭದ್ರಕಾಳಿ ಸಿದ್ಧಿನ ಮಾಡಿಬಿಟ್ರೆ ನಮ್ಗೇನಾದ್ರು ಕೆಟ್ಟದಾಗ್ಬಿಟ್ರೆ, ಈ ಥರ ಎಲ್ಲ ಭಾಳಷ್ಟು ನೆಗೆಟಿವ್ ಯೋಚನೆಗಳು ನಿಮ್ಮ ತಲೆಯಲ್ಲಿ ಬರ್ತಾ ಇರುತ್ತೆ. ಅದನ್ನೆಲ್ಲ ದೂರ ಮಾಡ್ಬೇಕು ನಾವು ಅಂತಕ್ಕಂಥದ್ದು ನಮ್ಮ ಸದುದ್ದೇಶ. ಯಾಕಂದರೆ ಗುರುಗಳಾಗಿ ನಮ್ಮ ಒಂದು ವಿಚಾರಧಾರೆ ಏನಿದೆ ಅದನ್ನು ತಿಳಿಸುವಂಥದ್ದು ನಮ್ಮ ಕರ್ತವ್ಯ. ಮೌಢ್ಯತೆಗೆ ಕಡೆಗೆ ಹೋಗ್ದೇನೆ ಒಳ್ಳೆಯ ಒಂದು ದಾರಿಯಲ್ಲಿ, ಆಧ್ಯಾತ್ಮಿಕ ದಾರಿಯಲ್ಲಿ ನಾವು ಬರಬೇಕು. ಶಿವನ ಜಟೆಯ ಮಧ್ಯದಲ್ಲಿ ಹುಟ್ಟಿರ್ತಕ್ಕಂಥ ದೇವಿನೇ ಭದ್ರಕಾಳಿ, ಮಹಾಕಾಳಿ ಅಂತ ಹೇಳ್ತೀವಿ ನಾವು, ರುದ್ರಕಾಳಿ ಅಂತ ಹೇಳ್ತೀವಿ, ಸ್ಮಶಾನ ವಾಸಿನಿ ಅಂತ ಹೇಳ್ತೀವಿ. ಅಂದರೆ ಅವಳು ಹುಟ್ಟುತ್ತಾನೆ ಸ್ಮಶಾನದಲ್ಲೇ ಬಂದ್ಬಿಟ್ಲು ಅವಳು, ಹಾಗಾಗಿ ಸ್ಮಶಾನ ವಾಸಿನಿ ಅಂತ ಹೇಳ್ತೀವಿ. ಅಂತಹ ಭದ್ರಕಾಳಿ ಶಂಕರಾಚಾರ್ಯರಿಗೆ ಸೌಮ್ಯ ರೂಪದಲ್ಲಿ ತೋರಿಸ್ಕೊಳ್ತಾಳೆ. ಭದ್ರಕಾಳಿಯಾಗಿ ಅವತಾರ ತಗೊಂಡು ಶಂಕರಾಚಾರ್ಯರು ಪ್ರಾರ್ಥನೆ ಮಾಡಿದ ತಕ್ಷಣ ಸೌಮ್ಯ ರೂಪಳಾಗ್ಬಿಡ್ತಾಳೆ. ಅಂತಹ ಕರುಣಾಮಯಿ ಮಹಾಕಾಳಿ. ದುಷ್ಟರಿಗೆ ಮಾತ್ರ ಅವಳು ಭಯಂಕರವಾಗಿ ರೂಪವನ್ನು ತಗೊಂಡು ಕಾಣಿಸುವಂಥದ್ದು. ಒಳ್ಳೆಯ ಜನಗಳಿಗೆ, ಒಳ್ಳೆಯ ಒಂದು ಭಕ್ತಾದಿಗಳಿಗೆ ಬಹಳ ಒಂದು ಸುಂದರಳಾಗಿ ಕಾಣಿಸ್ತಾ ಇರ್ತಾರೆ. ಹಾಗಾಗಿ ಅಂತಹ ಒಂದು ಭದ್ರಕಾಳಿಯ ಆರಾಧನೆ ಇದೆಯಲ್ಲ, ಪ್ರತಿಯೊಬ್ಬರು ಕೂಡ ಅದನ್ನು ಮಾಡ್ಬೋದು. ಹೆಣ್ಣಾಗ್ಲಿ ಗಂಡಾಗ್ಲಿ ಭದ್ರಕಾಳಿಯ ಆರಾಧನೆಯನ್ನು ಮಾಡ್ಬೋದು. ಈ ಭದ್ರಕಾಳಿಯ ಒಂದು ಆರಾಧನೆಯನ್ನು ಮಾಡಬೇಕಾದ್ರೆ ಅದಕ್ಕೂ ವಿಶೇಷವಾಗಿರ್ತಕ್ಕಂಥ ಮಂತ್ರ ಇದೆ. ಬಹಳಷ್ಟು ಮಂತ್ರಗಳಿದೆ. ಅದರಲ್ಲಿ ಅತೀ ನಿಗೂಢವಾಗಿರ್ತಕ್ಕಂಥ, ಅತಿ ಸೂಕ್ಷ್ಮವಾಗಿರ್ತಕ್ಕಂಥ, ಅತಿ ಗೋಪ್ಯತೆ ಇರ್ತಕ್ಕಂಥ ಮಂತ್ರ ಭದ್ರಕಾಳಿಯ ಮಹಾಮಂತ್ರ.
ಈ ಭದ್ರಕಾಳಿಯ ಮಹಾಮಂತ್ರವನ್ನ ಒಂದು ಸಲ ದೀಕ್ಷೆ ತಗೊಂಡ್ಬಿಟ್ರೆ ಶುರು ಮಾಡಿದ ಮೊದಲನೇ ದಿನನೇ ಶತ್ರುಗಳನ್ನೆಲ್ಲ ನಡಗಿಸ್ತಾ ಬರ್ತಾಳೆ, ಅವ್ರ ಕೈ ಕಾಲುಗಳೆಲ್ಲ ನಡುಗ್ತಾ ಹೋಗುತ್ತೆ. ಅಷ್ಟು ಒಂದು ಎನರ್ಜೆಟಿಕ್ ಆಗಿರ್ತಕ್ಕಂಥ ಮಂತ್ರ, ಶತ್ರುಗಳನ್ನ ಕಾಲ್ ಕೆಳಗಡೆ ಬಂದು ಬೀಳಿಸುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ಭದ್ರಕಾಳಿ ಮಂತ್ರ. ಇನ್ನ ನಮ್ಗೆ ಅದು ಸಾಧ್ಯ ಇಲ್ಲ, ಇದು ಮಾಡೋಕ್ಕಾಗಲ್ಲ, ನಾವು ತುಂಬ ಬಡವರಾಗೇ ಸಾಯ್ಬೇಕು, ನಾವು ಏನು ಮಾಡೋಕ್ಕಾಗಲ್ಲ ಅಂಥವ್ರಿಗೆ ಈ ಭದ್ರಕಾಳಿ ಎಲ್ಲವನ್ನೂ ಕೊಡ್ತಾಳೆ. ಐಶ್ವರ್ಯವನ್ನು ಕೊಡ್ತಾಳೆ, ಆರೋಗ್ಯವನ್ನು ಕೊಡ್ತಾಳೆ, ಅನುಕೂಲವನ್ನು ಮಾಡಿಕೊಡ್ತಾಳೆ. ಮತ್ತೆ ನಾವು ಎಲ್ಲೋ ಇದ್ವಿ, ನಮ್ಗೆ ಯಾರೋ ಏನೋ ತೊಂದರೆ ಮಾಡಿಬಿಟ್ರು, ಎಲ್ಲೋ ಬಂದ್ಬಿಟ್ವಿ, ಈ ಥರ ಆಗೋಯ್ತು ಅನ್ನೋ ಪರಿಸ್ಥಿತಿಲಿ ಆ ಕಾಳಿಯ ಒಂದು ಸಿದ್ಧಿ ಸಾಧನೆಯನ್ನು ತಗೊಳ್ತಾರಲ್ಲ ಅಂಥವ್ರಿಗೆ ಬಹಳ ಮೇಲ್ಮಟ್ಟಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಶಕ್ತಿ ಆ ಭದ್ರಕಾಳಿ ತಾಯಿಗಿದೆ. ಹಾಗಾಗಿ ಭದ್ರಕಾಳಿ ಸಾಧನೆಯನ್ನ ಸಾಧಕರು ಮಾಡಬೇಕಾದ್ರೆ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಆ ಒಂದು ನಿಯಮವನ್ನು ಪಾಲನೆ ಮಾಡಿ ರಾತ್ರಿ ಹೊತ್ತಲ್ಲಿ ರಾತ್ರಿ ಹೊತ್ತಲ್ಲಿ ಭದ್ರಕಾಳಿಯ ಒಂದು ಸಾಧನೆಗೆ ಅಂತ ಹೇಳಿ ಕುತ್ಕೋಬೇಕು. ಶ್ರದ್ಧಾ ಭಕ್ತಿಯಿಂದ, ಏಕ ಮನಸ್ಸಿಂದ ಆ ಭದ್ರಕಾಳಿಯ ಮುದ್ರೆಯನ್ನ ಇಟ್ಕೊಂಡು ಶಿವನನ್ನ ಪ್ರಾರ್ಥನೆ ಮಾಡಿಕೊಂಡು, ಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಂಡು, ಮನೆ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಭದ್ರಕಾಳಿಯ ಆರಾಧನೆಯನ್ನು ಮಾಡ್ತಾ ಜಪ ಸಿದ್ಧಿಯನ್ನ ಪ್ರಾರಂಭ ಮಾಡಬೇಕು. ಈ ಜಪ ಸಿದ್ಧಿ ಅಂತಕ್ಕಂಥದ್ದು ಯಾವಾಗ ನಮಗೆ ಕಂಪ್ಲೀಟ್ ಆಗುತ್ತೋ ಆವಾಗ ದೇವಿ ಸಾಕ್ಷಾತ್ಕರಿಸ್ತಾಳೆ. ನಮ್ಮ ಒಬ್ಬರು ಅರ್ಚಕರ ಮನೆಯಲ್ಲಿ ಅವ್ರು ನನ್ನ ಹತ್ರ ಸಿದ್ಧಿ ತಗೊಂಡಿದ್ರು, ಯಕ್ಷಿಣಿ ಸಿದ್ಧಿ, ಅದನ್ನು ಮಾಡ್ತಾಯಿದ್ರು. ಅವರ ಮನೆಯವರು ಬಂದು, ಅವರ ಹೆಂಗಸರು ಕಾಳಿ ಆರಾಧಕರು. ಕಾಳಿಯನ್ನು ಚಿಕ್ಕ ವಯಸ್ಸಿಂದನೂ ಇಷ್ಟ ಅವರಿಗೆ. ಆ ಕಾಳಿಯನ್ನು ಆರಾಧನೆ ಮಾಡ್ತಾ ಇದ್ರು. ಮಾಡ್ತಾ ಇರ್ಬೇಕಾದ್ರೆ ಒಂದು ಸಲ ನನ್ನಲ್ಲಿ ಬರ್ತಾರೆ. ಬಂದು, ಗುರುಗಳೇ, ನಾನು ಚಿಕ್ಕ ವಯಸ್ಸಿನೂ ಕಾಳಿ ಆರಾಧನೆ ಮಾಡ್ತಾ ಇರ್ತೀನಿ, ಆದರೆ ನನಗೆ ಒಂದು ದಿವಸನೂ ದೇವಿ ತೋರಿಸ್ಕೊಂಡಿಲ್ವಲ್ಲ, ಹೇಗೆ ಅಂತ. ಆವಾಗ ನಾನು ಅವ್ರಿಗೆ ಈ ಒಂದು ರಹಸ್ಯವಾಗಿರ್ತಕ್ಕಂಥ ಮಂತ್ರವನ್ನು ಕೊಟ್ಟೆ. ಕೇವಲ ಒಂಬತ್ತೇ ಒಂಬತ್ತು ದಿನದಲ್ಲಿ ಮಾಡಿ, ಯಾಕಂದ್ರೆ ನಿಮಗೆ ನಾನು ನೋಡಿದ ಪ್ರಕಾರ ನಿಮ್ಮ ಪ್ರಶ್ನೆಯಲ್ಲಿ ನಿಮಗೆಲ್ಲ ತುಂಬ ಚೆನ್ನಾಗಿ ದೇವಿ ಅನುಗ್ರಹ ಮಾಡಿಕೊಟ್ಟಿದ್ದಾಳೆ. ಆದರೆ ಒಂಬತ್ತೇ ಒಂಬತ್ತು ದಿವಸ ನೀವು ಮಾಡಿ ನೋಡಿ, ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿದಾಗ ಆ ದೇವಿ ಏನು ಒಂದು ಅನುಗ್ರಹಪೂರ್ವಕವಾಗಿ ನಮ್ಮಲ್ಲಿ ನುಡಿಸಿದ್ಲೋ ಅದೇ ರೀತಿಯಲ್ಲಿ ಆ ಅರ್ಚಕರ ಪತ್ನಿ ಹೋಗಿ ವಿಶೇಷವಾಗಿರ್ತಕ್ಕಂಥ ಕಾಳಿ ಆರಾಧನೆಯನ್ನು ಒಂಬತ್ತು ದಿನದಲ್ಲಿ ಮಾಡಿದ್ಲು. ಬಹಳ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ಲು. ಒಂದು ದಿವಸ ಮಧ್ಯಾಹ್ನ ಇವರು ಪೂಜೆಗೆ ಅಂತ ಹೊರಗಡೆ ಹೋಗಿರ್ತಾರೆ, ಅವರ ಪತ್ನಿ ಮಲಗಿರ್ತಾರೆ. ಮಲಗಿ ಯಾರೋ ಕೂಗ್ದಾಗತ್ತೆ.
ಕೂಗ್ದಾಗ ಆದಾಗ ಕಣ್ಣು ಬಿಟ್ಟರೆ ತಲೆಯ ಹಿಂದೆಗಡೆ ಭದ್ರಕಾಳಿ ನಿಂತ್ಕೊಂಡಿದ್ದಾಳೆ. ಸುಮಾರು ಒಂದು ಒಂದೂವರೆ ಅಡಿ ಉದ್ದ ನಾಲ್ಗೆ ಬಿಟ್ಟು ಒಂಥರ ಬಹಳ ಅದ್ಭುತವಾಗಿರ್ತಕ್ಕಂಥ ರೂಪ. ಈ ಅಮ್ಮಂಗೆ ಕೈಕಾಲೇ ಆಡಿಲ್ಲ, ಬಹಳ ಒಂದು ಅವರಿಗೆ ವೈಬ್ರೇಷನ್ ಬಂದ್ಬಿಡ್ತು. ಆವಾಗ ಆ ದೇವಿಯನ್ನು ನಮಸ್ಕಾರ ಮಾಡಿ ಅವರು ಒಂದು ಎರಡು ನಿಮಿಷಗಳ ಕಾಲ ಆ ದೇವಿಯನ್ನು ನೋಡಿದ್ದಾರೆ. ಬಹಳ ಸಂತೋಷ, ಬಹಳ ಆನಂದ, ಅನುಕೂಲ ಆಗಿದೆ. ಅದು ಆಗಿದ್ದೇ ಆಗಿದ್ದು ಅವರಿಗೆ ಇವತ್ತಿನ ದಿವಸ ಅವರು ಅವ್ರದ್ದು ಮೂರು ಹೋಟ್ಲಿದೆ ಬೆಂಗಳೂರಲ್ಲಿ, ಬಹಳ ಒಂದು ದೊಡ್ಡ ಮನೆಯನ್ನು ಕಟ್ಕೊಂಡಿದ್ದಾರೆ. ನಮ್ಮ ಪದ್ಮನಾಭ ನಗರದಲ್ಲಿ ಅವ್ರದ್ದು ಮನೆ ಇದೆ. ಬಹಳ ಚೆನ್ನಾಗಿ ವಿಜೃಂಭಣೆಯಾಗಿದ್ದಾರೆ. ಆ ದೇವಿಯ ಅನುಗ್ರಹ, ಕೃಪಾ, ಕಟಾಕ್ಷ ಎಲ್ಲ ಅವ್ರಿಗೆ ಅನುಕೂಲ ಆಗಿದೆ. ಹಾಗಾಗಿ ಯಾರು ಭದ್ರಕಾಳಿಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಜಪ ಸಿದ್ಧಿ ಪೂಜೆಯನ್ನು ಮಾಡ್ತೀರಾ, ನಿಮ್ಮ ನಿಮ್ಮ ಇಂಟ್ರೆಸ್ಟ್ ಮೇಲೆ ಹೋಗುತ್ತೆ. ಈಗ ನಾವು ನಮಗೆ ಇಂಟ್ರೆಸ್ಟೇ ಇಲ್ಲ, ನಾವು ಗುರುಗಳು ಹೇಳ್ಬಿಟ್ಟಿದ್ದಾರೆ ನಾವು ಮಾಡಿಬಿಟ್ರೆ ನಮಗೆ ಕೋಟ್ಯಾಧಿಪತಿಗಳಾಗ್ಬಿಡ್ತೀವಿ ನಾವು, ಅವ್ರ ಥರನೇ ಒಲಿಯುತ್ತೆ ಅಂದರೆ ಅದು ಸುಳ್ಳು. ಆ ಥರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮಲ್ಲಿ ಆ ದೇವಿಯ ಒಂದು ಅನುಗ್ರಹ ಇರಬೇಕು. ಇಲ್ಲ ನನಗೆ ತುಂಬ ಶ್ರದ್ಧೆ, ನನಗೆ ತುಂಬ ಭಕ್ತಿ ಗುರುಗಳೇ, ನಾನು ಮಾಡ್ತೀನಿ ಅಂತ ಹೇಳಿ ಬಂದವರಿಗೆ ಆ ಸಿದ್ಧಿ ಮಂತ್ರವನ್ನು ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ಬಂದು ತಗೊಂಡು ಆ ಹೇಳುವಂಥ ವಿಧಾನವನ್ನು ಮಾಡಿ ನಿಮ್ಮ ಜೀವನವನ್ನು ಸಾರ್ಥಕತೆಗೆ ತಗೊಂಬನ್ನಿ. ನಮಸ್ಕಾರ.